ಪ್ರವಾಸಕ್ಕೆ ಹೋಗಲು ಯೋಚನೆ ಮಾಡ್ತಿದ್ದೀರಾ? ಮದುವೆ ಅಥವಾ ಹಬ್ಬದಲ್ಲಿ ಭಾಗವಹಿಸಲು ಹೊರಟಿದ್ದೀರಾ? ನಿಮ್ಮ ಮನೆಯ ಸುರಕ್ಷತೆ ಬಗ್ಗೆ ಚಿಂತೆ ಇದೆಯಾ? ಬೆಂಗಳೂರು ನಗರ ಪೊಲೀಸರು ನಿಮ್ಮ ಲಾಕ್ ಮಾಡಲಾದ ಮನೆಯ ಪರಿಶೀಲನೆ ವ್ಯವಸ್ಥೆಯನ್ನು ಪರಿಚಯಿಸುತ್ತಿದ್ದಾರೆ. ನಿಮ್ಮ ಅನುಪಸ್ಥಿತಿಯಲ್ಲಿಯೂ ನಿಮ್ಮ ಮನೆ ಸುರಕ್ಷಿತವಾಗಿರಲು ಈ ಕ್ರಮ ಕೈಗೊಳ್ಳಲಾಗಿದೆ. ನೀವು ಮನೆಯಿಂದ ಹೊರಡುವ ಮುನ್ನ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ನಿಮ್ಮ ಮನೆಯ ವಿಳಾಸ, ನಿಮ್ಮ ಮೊಬೈಲ್ ಸಂಖ್ಯೆ ಹಾಗೂ ಇತರ ಮಾಹಿತಿಯನ್ನು ನೀಡಿ.
ತಮ್ಮ ಈ ಮನೆಗಳನ್ನು ನಮ್ಮ ಹಗಲು ಹಾಗೂ ರಾತ್ರಿ ಗಸ್ತು ವೇಳೆಗಳಲ್ಲಿ ನಮ್ಮ ಗಸ್ತು ತಂಡಗಳು ವೈಯಕ್ತಿಕವಾಗಿ ಭೇಟಿ ನೀಡ್ತಾರೆ. ಈ ಉದ್ದೇಶ ತಮ್ಮ ಮನೆಗಳಿಗೆ ಕಳ್ತನ ಆಗಲಾರ್ದ ಹಾಗೆ ನೋಡಿಕೊಳ್ಳೋದು ಹಾಗೂ ತಮ್ಮ ಆಸ್ತಿಯ ಸುರಕ್ಷತೆಯನ್ನು ಮಾಡುವುದು. ಈ ಒಂದು ನಮ್ಮ ಕಾರ್ಯಾಚರಣೆಯ ಮೇಲ್ವಿಚಾರಣೆಯನ್ನು ನಿರಂತರವಾಗಿ ನಮ್ಮ ಪೊಲೀಸ್ ನಿರೀಕ್ಷಕರು ಹಾಗೂ ACPಗಳು ಸಹ ಮಾಡ್ತಾರೆ.
ಬೆಂಗಳೂರು ನಗರ ಪೊಲೀಸರು ನಿಮ್ಮ ಮನೆಯನ್ನು ಕಾಪಾಡುತ್ತಿರುವುದರಿಂದ ನಿಮ್ಮ ಪ್ರವಾಸವನ್ನು ಸಂಪೂರ್ಣ ಆತ್ಮಶ್ರದ್ಧೆಯಿಂದ ಆನಂದಿಸಿ. ಬೆಂಗಳೂರು ನಗರ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.